ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಬಜೆಟ್ ಫ್ರೆಂಡ್ಲಿ ಕಿಚನ್ ಐಟಮ್ಸ್ನ ನಾನು ತರಿಸಿದ್ದೆ Meesho ದಲ್ಲಿ. ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ನಾನು ಈ ವಿಡಿಯೋನ ಹಾಕ್ತಾ ಇರೋದು ಅಷ್ಟೇ. ಸೊ ಲಾಸ್ಟ್ ವೀಕ್ ನಾನು ಕಿಚನ್ ಮೇಕ್ ಓವರ್ ಮಾಡಿದಾಗ ಕೆಲವೊಂದೊಂದು ಐಟಮ್ಸ್ನ ತರಿಸಿದ್ದೆ. ಎಲ್ಲ ಅನ್ಕೋಬೋದು ತುಂಬ ಕಾಸ್ಟ್ಲಿ ಐಟಮ್ಸ್ಗಳು ಇದೆಲ್ಲ ಅಂತ. ಇಲ್ಲ, ಸೀರಿಯಸ್ಲಿ ನಾನು ಪ್ರೈಸ್ ಡ್ರಾಪ್ ಆದಾಗ ತುಂಬ ನೋಡಿದೆ, ತುಂಬ ಚೆನ್ನಾಗಿರುವಂತಹ ಐಟಮ್ಸು. ಇಲ್ಲಿ ಗ್ಲಾಸ್ ಜಾರು ತ್ರೀ ಫಿಫ್ಟಿ, ಬೇರೆ ಎಲ್ಲ ಕಡೆ ಇಲ್ಲಿ ಟೂ ಫಿಫ್ಟಿ ಟೂಗೆ ಇತ್ತು ನನಗೆ. ಫಸ್ಟ್ ಬಂದು ನಾನು ಇದೇನು ನಾನು ಕಲ್ದು ಇದನ್ನ ತೋರಿಸ್ತಾ ಇದ್ದೀನಿ, ಇದು ಬಂದು ಫೋರ್ ಫಿಫ್ಟಿ ಟು. ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂದರೆ ಎಷ್ಟು ಅಷ್ಟು ಚೆನ್ನಾಗಿದೆ. ಒಂದು ಶೋ ಆಗಿ ಮನೆಯಲ್ಲಿ ಇಟ್ಕೊಳ್ಳೋಕ್ಕೆ, ಮಕ್ಳಿಗೆ ಆಟ ಆಡೋಕ್ಕೆಲ್ಲ ಕೊಡೋಕ್ಕೆ ಹೋಗಬೇಡಿ, ಒಂದು ಶೋ ಪೀಸಾಗಿ ಇಟ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಇವಾಗ ನಾನು ತೋರಿಸ್ತಾ ಇರೋದು ರ್ಯಾಕ್. ರೈಟ್ ಸೈಡ್ನಲ್ಲಿ ತೋರಿಸ್ತಾ ಇರುವಂಥದ್ದು ಕಿಚನ್ ರ್ಯಾಕು. ಕಿಚನ್ ರ್ಯಾಕು ಕೂಡ ಅಷ್ಟೇ ನಾನ್ನೂರ ಎಪ್ಪತ್ತ ಎರಡು ರೂಪಾಯಿ, ತುಂಬ ಚೆನ್ನಾಗಿದೆ, ಲೋ ಪ್ರೈಸು. ಇವಾಗ ಅಟ್ ಪ್ರೆಸೆಂಟ್ Meesho ದಲ್ಲಿ ಲೋ ಪ್ರೈಸ್ ನಡೀತಾ ಇದೆ. ರ್ಯಾಕ್ಗಳ ಮೇಲೆ ನೀವು ಹೋಗಿ ತೊಗೊಬೋದು ಆರಾಮ್ಸೆ. ಇದರಲ್ಲಿ ಏನಪ್ಪ ಅಂತ ಅಂದರೆ ನಾವೇ ಅಸೆಂಬಲ್ ಮಾಡ್ಕೋಬೇಕಾಗತ್ತೆ. ಹಾಗೆ ಇದರಲ್ಲೇ ಬೇರೆ ಬೇರೆ ವೇರಿಯಂಟ್ ಕೂಡ ಇದೆ, ನೀವು ಅದನ್ನು ನೋಡಿಕೊಂಡು ತಗೋಬೋದು. ಅಸೆಂಬಲ್ ಮಾಡೋಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದು ಅಷ್ಟೇ. ಅದಾದಮೇಲೆ ಸ್ಟಿಕ್ಕರು, ನೀವು ನೋಡ್ತಾ ಇದ್ದೀರ ಸ್ಟಿಕ್ಕರು, ಇದು ಅಷ್ಟೇ ಎರಡೂ ಸೇರಿ ನನಗೆ ಒನ್ ನೈನ್ಟೀನ್ ಈಚು, ಎರಡು ಸೇರಿ ಟೂ ಫಾರ್ಟಿ ಆಯಿತು. ಬಟ್ ತುಂಬ ಚೆನ್ನಾಗಿದೆ, ನಾನು ತರಿಸಿದ್ದಂತೂ ತುಂಬ ಚೆನ್ನಾಗಿತ್ತು. ಸೊ ಇದಾಗಿತ್ತು. ಆಮೇಲೆ ಇಷ್ಟು ಐಟಮ್ಸ್ಗಳಿಗೆಲ್ಲ ನನಗೆ ಏನಿಲ್ಲ ಅಂತ ಅಂದರು ಒನ್ ತೌಸಂಡ್ ತ್ರೀ ಹಂಡ್ರೆಡ್ ಆಯಿತು. ಒನ್ ತೌಸಂಡ್ ತ್ರೀ ಹಂಡ್ರೆಡ್ ಒಳಗೆ ನಾನು ಈ ಮುಂಚೆನೂ ಒಂದು ಸರಿ ನಾನು ಹಾಲ್ ಹಾಕಿದ್ದೀನಿ Meesho ಹಾಲ್ನ, ನೋಡಿಲ್ಲ ಅಂದರೆ ನೋಡಿ. ಅಲ್ಲೂ ಕೂಡ ಅಷ್ಟೇ ಒಂದು ಒಂದೂವರೆ ಸಾವಿರದ ಮೇಲೆ ನಾನು ಸಾಮಾನನ್ನ ತರಿಸಿದ್ದೆ. ಅದು ಪ್ರೈಸ್ ಡ್ರಾಪ್ ಆದಾಗಲೇ ತರಿಸಿದ್ದೆ. ನೀವು ಯಾವುದೇ ಒಂದು ಐಟಮ್ಸ್ನ ತೊಗೋಬೇಕಾದ್ರೆ ಪ್ರೈಸ್ ಡ್ರಾಪ್ ನೋಡಿ, ಆಮೇಲೆ ರೇಟಿಂಗ್ಸ್ ನೋಡಿ. ಆನ್ಲೈನ್ ಶಾಪಿಂಗ್ ಮಾಡುವಾಗ ಈ ಕೆಲವೊಂದೊಂದು ಅಂಶಗಳನ್ನ ನೀವು ತಲೆಯಲ್ಲಿ ಇಟ್ಕೊಂಡ್ರೆ ಎಷ್ಟೋ ದುಡ್ಡನ್ನು ಉಳಿಸ್ಬೋದು, ಓಕೆನಾ. ಅದೇ ಒಂದು ಆಯಿಲ್ ಬಾಟಲ್ನೇ ನಾನು ಎಕ್ಸಾಂಪಲ್ ಕೊಟ್ಟನಲ್ಲ, ಹೊರಗಡೆ ಎಲ್ಲ ಕಡೆ ತೊಗೋಬೇಕು ಅಂದರೆ ತ್ರೀ ಫಿಫ್ಟಿ ತಗೋತೀವಿ, ಅದೇ ಇಲ್ಲಿ ಟೂ ಫಿಫ್ಟಿ ಟೂಗೆ ಎರಡು ಆಯಿಲ್ ಬಾಟಲ್ಲು, ಆಮೇಲೆ ಇದು ಸ್ಪ್ಯಾಚುಲಾಸ್ ಎರಡು, ಎಕ್ಸ್ಟ್ರಾ ಟೂ ಕ್ಯಾಪ್ಸು ಎಲ್ಲ ಇತ್ತು. ಬಟ್ ಸೀರಿಯಸ್ಲಿ ಇದಂತೂ ವರ್ತ್ ಅಂತ ಅನ್ನಿಸ್ತು. ಆ ಆಫರ್ ಇನ್ನೂ ನಡೀತಾ ಇದೆ. ನೀವು ಈಗಲೇ ಹೋಗಿ Meesho ದಲ್ಲಿ ಚೆಕ್ ಮಾಡಿ ಆರ್ಡರ್ ಮಾಡಿ, ಈಸಿಯಾಗಿ ನಿಮಗೆ ಡೆಲಿವರಿ ಎಲ್ಲ ಬೇಗ ಆಗುತ್ತೆ. ಹಾಗೆ ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿ ಕಳಿಸಿರ್ತಾರೆ, ಒಡೆಯುತ್ತೆ ಅನ್ನೋ ಒಂದು ಭಯನೇ ಇರಲ್ಲ. ಸೊ ಇದೊಂದು. ಆಮೇಲೆ ಆಯಿಲ್ ಬಾಟಲ್ ಜೊತೆ ಇನ್ನೂ ತ್ರೀ ಗ್ಲಾಸ್ ಜಾರ್ಸ್ನ ಕೊಟ್ಟಿದ್ದಾರೆ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಅಷ್ಟೇ ಎಲ್ಲ ಸೇರಿ ನನಗೆ ಟೂ ಫಿಫ್ಟಿ ಟೂಗೆ ಅಮೌಂಟು ಬಿದ್ದಿದ್ದು. ನನ್ನ ಆಯಿಲ್ ಬಾಟಲ್ ಏನೋ ಚೆನ್ನಾಗಿತ್ತು, ಬಟ್ ಕ್ಯಾಪ್ ಇರಲಿಲ್ಲ. ಸೊ ಹಾಗಾಗಿ ಕ್ಯಾಪು ಸಿಂಗಲ್ ಸಿಗಲ್ವೇನೋ ಅಂತ ನಾನು ಆಯಿಲ್ ಬಾಟಲ್ ಜೊತೆಗೆ ನಾನು ಬುಕ್ ಮಾಡಿದೆ. ಬಟ್ ಆಮೇಲೆ ನೋಡಿದೆ ಕ್ಯಾ ಕ್ಯಾಪು ಸಿಗುತ್ತೆ ಅಂತ. ಲಾಸ್ಟಲ್ಲಿ ಇದು ಒಂದು ನನಗೊಂದು ಡೈರಿ ಬೇಕಿತ್ತು, ಇದು ಕೂಡ ಪ್ರೈಸ್ ಡ್ರಾಪ್ ಆಗಿತ್ತು, ಇದು ಕೂಡ ತಗೊಂಡೆ.